ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಅಂದ್ರೆ ಒಂದು ಒಳ್ಳೆ ಹಬ್ಬ ಆಚರಿಸೋ ರೀತಿ ನಾವು ಆಚರಿಸ್ತಾ ಇದೀವಿ.
ಸ್ನೇಹಿತರೆ, Chala Madhyama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದಿದ್ದೀವಿ ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇರುತ್ತದೆ. ಹಾಗಾಗಿ ನಾವು ಬಂದಿದ್ದೀವಿ ಇಲ್ಲಿ. ಇಲ್ಲಿನ ಜನಗಳು ಯಾವ ರೀತಿ ನಮಗೆ ಅವರ ಅನಿಸಿಕೆಗಳನ್ನು ಹೇಳ್ತಾರೆ, ಅದನ್ನೆಲ್ಲ ಮಾಹಿತಿಯನ್ನು ನಾವು ಕಲೆಕ್ಟ್ ಮಾಡ್ಲಿಕ್ಕೆ ಬಂದಿದ್ದೀವಿ. ದಯಮಾಡಿ ಎಲ್ಲರೂ ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ರಮೇಶ್ ಅಂತ, ನಮ್ಮದು ದಾವಣಗೆರೆ. ಇದು ಹಿಂದೂ ಮಹಾಗಣಪತಿ ಇಡ್ತಾ ಇರೋದು 8ನೇ ವರ್ಷದ್ದಿದ್ದು. ಈ ಸಲ ಪ್ರತಿ ವರ್ಷನೂ ಒಂದೊಂದು ಥರ ಸೆಟ್ ಆಗ್ತಿದ್ರು. ಈ ಸಲ ಬದ್ರಿನಾಥ್ ಸೆಟ್ ಹಾಕಿದ್ದಾರೆ.
ಹ್ಮ್
ಈ ಸಲ 25 ದಿವಸಕ್ಕೆ, 21 ದಿವಸ, 25 ದಿವಸ ಈ ಥರ ಮಾಡ್ತಾ ಇದ್ರು. ಈ ವರ್ಷ 25 ದಿವಸಕ್ಕೆ ವಿಸರ್ಜನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೂ ಸುಮಾರು ಜನ ದಾವಣಗೆರೆಯಿಂದ DJ ಪರವಾಗಿ ಭಾಳ ಬೇಡಿಕೆ ಇಟ್ಟಿದ್ರು.
ಹ್ಮ್
DJ ಸಿಗಲಿಲ್ಲ, DJ ಸಿಗಲಿಲ್ಲ ಪರವಾಗಿಲ್ಲ, ಈ ಜನ ಮಾತ್ರ ಭಾಳ ತುಂಬ ಕ್ರೌಡ್ ಭಾಳ ಬಂದಿದೆ.
ಹ್ಮ್
ನೀವು ಬರ್ರಿ ನೋಡ್ರಿ, ಈ ವಿಡಿಯೋ ಅಪ್ಲೋಡ್ ಮಾಡಿದಾಗ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಜನ ಸೇರಿದ್ದಾರೆ ಏನು ಅನ್ನೋದು. ಪ್ರತಿ ವರ್ಷ ಒಂದೊಂದು ಥರ ಸ್ಕಿಟ್ ಮಾಡ್ತಾನೆ ಇದ್ದಾರೆ.
ಸ್ಟೇಟ್ ಮಾಡ್ತಾನೆ ಇರ್ತಾರೆ.
ಆಮೇಲೆ ಒಳಗಡೆ ನಾಟಕದ್ದು ಸ್ಕಿಟ್ಟು ಪ್ರತಿ ವರ್ಷನೂ ಒಂದೊಂದು ಥರ, ಒಂದೇ ವರ್ಷ ಆ ಥರ ಇಲ್ಲ, ಒಂದೊಂದು ವರ್ಷ ಒಂದೊಂದು ಥರ ಬೇರೆ ಬೇರೆ ಮಾಡ್ತೀವಿ.
ಓಕೆ. ಹ್ಮ್ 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 ಅಲ್ಲ, ಇಲ್ಲಿ ದಾವಣಗೆರೆ ಜನ ಯಾವ ರೀತಿ ಸ್ವೀಕಾರ ಮಾಡ್ರಿ DJ ಇಲ್ಲಲ್ಲ?
ಹಾಂ, DJ ಇಲ್ಲ ಅಂದ್ರೂ ಜನ ತುಂಬ ಸೇರಿದಾರೆ ಬ್ರೋ. DJ ಇಲ್ಲ ಅಂದ್ರೂ ಹಿಂದಿತ್ತು ಬೆಳಿಬೇಕು ಅನ್ನೋದಕ್ಕಾದ್ರೂ ಸುಮಾರು ಜನ ಬಂದಿದೆ.
ಹ್ಮ್
DJ ಇದ್ರು ಇಷ್ಟು ಜನ ಬರ್ತಿದ್ರು ಇಲ್ಲ ಪರವಾಗಿಲ್ಲ, DJ ಇಲ್ಲ ಅಂದ್ರೂ ಜನ ತುಂಬ ಸೇರಿದೆ.
ಹ್ಮ್ ಹ್ಮ್ ಅಂದ್ರೆ ಎಲ್ಲ ಕಲಾ ತಂಡಗಳು ಬಂದಿದಾವೆ.
ಇನ್ನೂ ಜನ ಬರ್ತಾನೆ ಇದ್ದಾರೆ ಬೇರೆ ಬೇರೆ ಕಡೆಯಿಂದನೂ. ತುಂಬ ಕಲಾ ತಂಡಗಳು ಬಂದಿದ್ದಾವೆ. ಒಂದು ಡ್ರಮ್ ಸೆಟ್ಟು ಆಗಲಿ ಬೇರೆ ಆಗಲಿ ಭಾಳ ಜನ ನಡೆಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈ ಹೊಸ ಹೊಸ ಕಲಾ ತಂಡಗಳು ನಮಗೂ ಗೊತ್ತಿದ್ದಿಲ್ಲ ಈ ಥರ ತಂಡಗಳು ಇದಾವೆ ಅಂತಂದು ಹೇಳಿ.
ಹ್ಮ್ ಹೌದೌದು, ಎಲ್ಲರನ್ನು ಪರಿಚಯ ಮಾಡ್ದಂಗ ಆಗ್ತದೆ ಇವಾಗ.
ಕೋಲಾಟ ಆಗ್ತಿರ್ಬೋದು, ಎಲ್ಲರನ್ನೂ ಪರಿಚಯ ಮಾಡ್ಕೊಟ್ಟಂಗೆ ಆಯ್ತು. ಈಗ DJ ಇಲ್ಲಿತ್ತು ಪರವಾಗಿಲ್ಲ, ಇದೆಲ್ಲ ಒಂದು ಪರಿಚಯ ಮಾಡಿ ಚೆನ್ನಾಗಿ ತುಂಬ ಚೆನ್ನಾಗಾಯ್ತು.
ಹ್ಮ್ ಹ್ಮ್ ಓಕೆ, thanks ಮಾತಾಡಿದ.
Thank. ನಂದು ಚಿಲ್ ಬ್ರೋ 360 ಅಂತಂದು ಹೇಳಿ ಇನ್ಸ್ಟಾಗ್ರಾಮು ಒಂದು ಯೂಟ್ಯೂಬ್ ಎರಡು ಪೇಜಸ್ ಇದೆ. ಲೈಕ್ ಮಾಡಿರಿ, ಇವ್ರಿಗೂ ಲೈಕ್ ಮಾಡಿರಿ. ದಾವಣಗೆರೆ ಜನ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡ್ತಾ ಇದ್ದಾರೆ, ಬೆಳೆಸ್ರಿ. ಸರ್ Chala Madhyama ಅಂತಂದೇಳಿ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
Thank you. ಹಾಂ
ಅದು ಬಡ್ಕಂತ ಬೇಜಾರಾಗ್ತದೆ ಸರ್, ಬಟ್ ಏನ್ ಮಾಡಕ್ಕಾಗುತ್ತೆ.
ಹಾಂ ಹಾಂ ಆದ್ರೆ ನಿಮ್ಮ
ಕುಣಿಯಾಕ ಮನ್ಸಿಲ್ಲ ಅಣ್ಣ, ತಲಿನ ಆಫ್ ಆಗಿ ಹೋಗೈತೆ.
ಯಾವ ಊರು ನಿಮ್ದು?
ಇದೇ ಊರಣ್ಣ.
ಇದೇ ಊರಾ? ಹಾಂ ಹಾಂ.
ಕೊಡ್ಬೇಕಿತ್ತಣ್ಣ, ಎಲ್ಲ ಜನಗಳು ಬರ್ತಾರ, ಯಾವ್ದಕ್ಕೂ ಕೊಟ್ಟಿಲ್ಲ. ಇದಕ್ಕಾದ್ರೂ ಅಟ್ಲೀಸ್ಟ್ ಖುಷಿ ಪಡೋರು ನೋಡಿ.
ಪೊಲಿಟಿಕಲ್ ಮಾಡ್ಬಿಟ್ರು.
ಆದ್ರೆ ಇಲ್ಲೂ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಏನ್ ಡ್ರಮ್ ಸೆಟ್ ಅದೇ ಬಡ್ಕಂತ ಹೋಗ್ತಾರೆ.
ಆಹಾರ್ದ್ರ ದೇವ ರಂಗು ರತ್ನದ ಅರಳು.
ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಅಂದ್ರೆ ಒಂದು ಒಳ್ಳೆ ಹಬ್ಬ ಆಚರಿಸೋ ರೀತಿ ನಾವು ಆಚರಿಸ್ತಾ ಇದೀವಿ. ಎಲ್ಲರೂ ಅಷ್ಟು ಸಂಭ್ರಮದಿಂದ ಒಂದು ಮದುವೆ ತರ ಅನ್ನೋ ತರ ಆಚರಿಸ್ತಾ ಇದಾರೆ. ತುಂಬಾನೇ ಖುಷಿ ಆಗಿದೆ. ನಾವ್ ಈ ತರ ಬರ್ತಾ ಇರೋದು ನಮ್ಗೂ ತುಂಬಾನೇ ಖುಷಿ. ಎಲ್ರು ಸೇರಿ ಇದನ್ನ ಪ್ರತಿ ವರ್ಷ ಇದೇ ತರ ಆಚರಿಸೋಣ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಎಲ್ಲ ದೇಶದಿಂದ ತಾಳ ಮೇಳ ಹಾಗೂ ಒಂದು ಎಲ್ಲಾ ಒಂದು ಮೆರವಣಿಗೆಗಳು ಕೂಡ ತುಂಬಾನೇ ಚೆನ್ನಾಗಿದೆ. ಇದನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ಇದೇ ರೀತಿ ಪ್ರತಿ ವರ್ಷನೂ DJ ಬದಲು ಇದೇ ತರ ಒಂದು ಎಲ್ಲಾ ಒಂದು ಮೇಳಗಳ ಜೊತೆಗೆ ನಾವು ಇದೇ ರೀತಿಯಾಗಿ ಪ್ರತಿ ಸರಿಯೂ ಮೆರವಣಿಗೆ ಮಾಡೋಣ ಅಂತ ಕೇಳ್ತಾ ನನ್ ಮಾತು.
ರುದ್ರ ದೇವ ಓಂ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತೋ ಜಂಬೋ ಫಲಸಾರ ಭಕ್ಷಿತಂ ಉಪಾಸಿತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ರುದ್ರ ಕಡು ಕೋಪದಿಂದ ಜಡಗಳನ್ನು ಕಿತ್ತಿಟ್ಟು ಗುಡುಗುಡಿ ಸೇರ್ಪಡಿಸು, ಕಡು ಕೋಪದಿಂದ ಜಡಗಳನ್ನು ಕಿತ್ತಿಟ್ಟು ಗುಡುಗುಡಿ ಸೇರ್ಪಡಿಸು. ಕೊಡೋ ಕೊಡೋ ವರವನ್ನು ನೋಡೋಣ ಪಟ್ಟ ಬಯಲಲು ತಟ್ಟನೆ ಬಂದು ನಿಂತನಯ್ಯ ನಮ್ಮ ವೀರಶೈವ ಅವತಾರಿಕ ಪಂಡ, ತನಗೆ ಒಲೆಯದೆ ಮೀರಿ ನಡೆದವರ ಗಂಡ, ಭಯ ಭಕ್ತಿಯಿಂದ ನಡೆದವರ ಕಣ್ಣಲ್ಲಿ ಕಂಡ, ಮಾರಿ ಮಸಣಗಳ ಮಿಂಡ, ವಿಧಿಯ ಗಂಡ ವಿಲಾಸಕ ಪಂಡ, ಬಪ್ಪರ ಸೃಷ್ಟಿಯಾಧಿಕವಾದ ಯಾತನಳ್ಳ ಕಡಿಕ ಕಲಿವೀರ ಭದ್ರ ಬಪ್ಪರ.
ನಿಮ್ಮ ಹೇರ್ ಸ್ಟೈಲ್ ಮತ್ತೆ ದಾಡಿ ಬಹಳ ಇಷ್ಟ.
ಅಣ್ಣ, ಇದು ಮಾಡಿ ಬಹಳ ಸುಮಾರು ವರ್ಷದ ಅಣ್ಣ.
ಹೌದಾ?
ಈಗ ಒಂದು 8 ತಿಂಗಳು ಅಣ್ಣ ಅಷ್ಟೇ.
8 ತಿಂಗಳ?
8 ತಿಂಗಳಿಗೆ ಮನೆಗೆ ಬಂದವಣ. ಇದಕ್ಕಿಂತ ಆರ್ಭಟ ಬಹಳ ಐತೆ ಅಣ್ಣ.
ಓಕೆ.
ಇನ್ನ ಕಮ್ಮಿ ಇದೆ.
ದಾವಣಗೆರೆಯಲ್ಲಿ ಯಾವ ಏರಿಯಾ?
ನಮ್ದು ವಿನೋಬ ನಗರ.
ಓಕೆ.
ನಮ್ದೆಲ್ಲ ನಮ್ದೇ ಏರಿಯಾ.